ಎಲ್ಲರಿಗೂ ನಮಸ್ಕಾರ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಂದು ಲೈಟ್ ವೇಟ್ ಹೆಲಿಕಾಪ್ಟರ್ ತಯಾರಿಕೆ ಆಗ್ತಾ ಇದೆ. ನಮ್ಮ ಗುಬ್ಬಿ ತಾಲೂಕಲ್ಲಿ ಈಗಾಗಲೇ ಸುಮಾರು ಹೆಲಿಕಾಪ್ಟರ್ಸ್ ಪ್ರೊಡ್ಯೂಸ್ ಆಗಿದೆ ಮತ್ತೆ ಈಗ್ಲೂ ಆಗ್ತಾ ಇದೆ. ಸೊ HAL ಅವರು ಅವ್ರದ್ದು CSR, corporate social responsibility, ಅದರಿಂದ ಇವತ್ತು ನಮ್ಮ ಜಿಲ್ಲೆಯ ಅಂಗವಿಕಲರಿಗೆ ಒಂದು 10 ಜನಗೆ ಮೋಟರೈಸ್ಡ್ ವೆಹಿಕಲ್ಸ್ ಅನ್ನು ಕೊಟ್ಟಿದ್ದಾರೆ. ಇದು ಒಂದು ಬಹಳ ಒಂದು ಒಳ್ಳೆಯ ವಿಚಾರ. ಇವತ್ತು ನಮ್ಗೆ ಕೂಡ ವೈಯಕ್ತಿಕವಾಗಿ ಬಹಳ ಸಂತೋಷ ಆಯ್ತು. ಮತ್ತೆ ಇವತ್ತು ಕಾರ್ಯಕ್ರಮದಲ್ಲಿ HAL GM Krishnappa ಅವರು ಕೂಡ ಬಂದಿದ್ದಾರೆ. HAL company ಈಗಾಗಲೇ ಒಂದು ನಮ್ದು ಸುಮಾರು ದಸರಾ ಇವೆಂಟ್ ಅಲ್ಲಿ ಕೂಡ ಅವ್ರದ್ದು ಸಹಕಾರ ಬಹಳನೇ ಇತ್ತು. They almost become part of district administration ಅಂತಾನೆ ಹೇಳ್ಬೇಕು. ಮತ್ತೆ ಅವ್ರದ್ದು CSR activities ಕೂಡ ತುಂಬಾ ರೆಸ್ಪಾನ್ಸಿಬಲ್ ಆಗಿ ಇದೆ. ಅದು ಅಂಗವಿಕಲರಿಗೆ ಅವರು ಕೊಡೋದಿರ್ಬೋದು, ಮತ್ತೆ ಸ್ಕೂಲ್ಸ್ಗಳಿಗೆ ಕ್ವಾಲಿಟಿ ವರ್ಕ್ಸ್ ಅನ್ನು ಮಾಡ್ಲಿಕ್ಕೆ ನೋಡ್ತಿದ್ದಾರೆ. ಹೇಗೆ ಅವರು ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಅಲ್ಲಿ ಆ ಪ್ರಿಸಿಷನ್ ಅದೆಲ್ಲ ಎಷ್ಟು ಇಂಪಾರ್ಟೆಂಟ್, ಅದೇ ರೀತಿಯಲ್ಲಿ ಕೂಡ ಅವರು CSR activities ಅಲ್ಲಿ ಕೂಡ, ಇಲ್ಲ ನಾವು ಹೇಗೆ ಒಂದು ದುಡ್ಡು ಕೊಡ್ತೀವಿ, ಇಲಾಖೆಯವರು ಮಾಡ್ಲಿ, ಆ ತರ ಇಲ್ಲದೆ ಇದರಲ್ಲಿ ಕೂಡ ಅವರು ವೈಯಕ್ತಿಕವಾಗಿ ಅವರು ಒಂದು ಎಫರ್ಟ್ ತಗೊಂಡು ಮಾಡ್ತಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿರೋದು ನನ್ಗೆ ಬಹಳ ಸಂತೋಷ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಏನೋ ಜನರು ಕೂಡ ಇದು ಅನುಕೂಲ ಆಗ್ಬೇಕು ಅಂತ ನಾನು GM Shri Krishnappa ಅವರಿಗೆ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಇಡೀ ತಂಡ HAL ಅವ್ರದ್ದು GM leadership ಅಲ್ಲಿ ಯಾರ್ಯಾರು ಎಲ್ಲರೂ ಇದು ಹಿಂದೆ ಕೆಲಸ ಮಾಡಿದ್ದಾರೆ, ಅವರು ಕೂಡ ಜಿಲ್ಲಾ ಆಡಳಿತ ಪರವಾಗಿ ಮತ್ತು ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಪರವಾಗಿ ನನ್ನ ಅಭಿನಂದನೆಗಳನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ಇವತ್ತು ಯಾರ್ಯಾರು ಇದನ್ನು ಸ್ವೀಕಾರ ಮಾಡಿದ್ದಾರೆ, ಅವರು ಕೂಡ ಈಗ ಮೂವ್ಮೆಂಟ್ is life ಅಂತ ಹೇಳ್ತೀವಿ. ಸೊ ಇವರು ಈ ವ್ಯಕ್ತಿಗಳಿಗೆಲ್ಲ ಸ್ವಲ್ಪ ಮೂವ್ಮೆಂಟು ಸಾಮಾನ್ಯ ಜನರ ತರ ಮೂವ್ಮೆಂಟ್ ಆಗೋದು ಸ್ವಲ್ಪ ಕಷ್ಟನೇ. ಅದು ನಮ್ಮ ಭಾರತ ದೇಶದಲ್ಲಿ ಸ್ವಲ್ಪ ಕಷ್ಟನೇ. So to make it more easy for them, ಈಗ ಅವರಿಗೆ ಒಂದು ಗಾಡಿ ಕೊಡ್ಸಿದ್ರೆ ಅವ್ರು ಬೇರೆ ಕಡೆ ಸ್ವಲ್ಪ ಕೆಲ್ಸಕ್ಕೆ ಹೋಗ್ಬಹುದು, ಬೇರೆ ತಾಲೂಕಿಗೆ ಕೆಲ್ಸಕ್ಕೆ ಹೋಗ್ಬಹುದು, ಇಲ್ಲಾಂದ್ರೆ ಬೆಂಗಳೂರು ಕೂಡ ಅವರು ಓಡಾಡಬಹುದು. ಓಡಾಡಿದ್ರೆ ಅವರಿಗೆ ಒಂದಷ್ಟು ಆದಾಯ ಬರುತ್ತದೆ. ಆದಾಯ ಬಂದ್ರೆ ಅವ್ರ ಜೀವನ ಸ್ವಲ್ಪ ಏನೋ ಸುಖವಾಗಿ ಇರುತ್ತದೆ. ಸೊ ಈ ಕಷ್ಟದಲ್ಲಿ ಕೂಡ ಅವರು ಇಷ್ಟೆಲ್ಲ ನಮ್ಮ VRWs ಎಲ್ಲ, MRWs ಎಲ್ಲ ಕೆಲಸ ಮಾಡಿದ್ದಾರೆ. ಸೊ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ನನ್ನ ಅಭಿನಂದನೆಗಳನ್ನು ಹೇಳ್ತಾ, ನನ್ಗೆ ವೈಯಕ್ತಿಕವಾಗಿ ಬಹಳ ಸಂತೋಷ ಆಯ್ತು. ಮತ್ತೆ HAL ಅವರು ಇನ್ನೂ ಒಂದು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಗೆ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾರೆ ಅನ್ನೋ ವಿಶ್ವಾಸ ನನಗೆ.